ಜೀವನದಲ್ಲಿ ಎಷ್ಟೇ ದೊಡ್ಡ ಸಂಕಷ್ಟಗಳು ಎದುರಾದರೂ ಸದಾ ಮಂದಹಾಸದಲ್ಲಿ ಇರುವುದು ಹೇಗೆ? ಅಷ್ಟಕ್ಕೂ ಚಿತ್ರನಟ ರಮೇಶ್ ಅರವಿಂದ್ ಯಾವತ್ತೂ ನಗುಮೊಗದಲ್ಲೇ ಇರುವ ಗುಟ್ಟೇನು? ಈ ಗುಟ್ಟನ್ನು ಸ್ವತಃ ರಮೇಶ್ ಅರವಿಂದ್ ಅವರೇ ರಿವೀಲ್ ಮಾಡಿದ್ದಾರೆ. ಶುಕ್ರವಾರ ಮಡಿಕೇರಿಯ ಮುಳಿಯ ಜುವೆಲ್ಸ್ನ ನವೀಕೃತ ಬೆಳ್ಳಿ ಆಭರಣಗಳ ಮಳಿಗೆ ಸಿಲ್ವೇರಿಯಾವನ್ನು ಉದ್ಘಾಟಿಸಿದ ವಾಗ್ಮಿ ಹಾಗೂ ವೀಕೆಂಡ್ ವಿತ್ ರಮೇಶ್ ಖ್ಯಾತಿಯ ಹೆಸರಾಂತ ಚಿತ್ರನಟ ರಮೇಶ್ ಅರವಿಂದ್, ನಿಮ್ಮಲ್ಲಿರುವುದನ್ನು ಧಾರಾಳವಾಗಿ ಹಾಗೂ ನಿಸ್ವಾರ್ಥವಾಗಿ ಇನ್ನೊಬ್ಬರಿಗೆ ನೀಡಿ ಎಂದು ಸಲಹೆ ಇತ್ತರು. ಇಂತಹ ನಿಸ್ವಾರ್ಥವೇ ನಿಮ್ಮ ಬದುಕಿನಲ್ಲಿ ಸಂತೋಷ ತರುತ್ತದೆ ಎಂದ ರಮೇಶ್, ಒಂದು ಬಿಸಿನೆಸ್ ಅಭಿವೃದ್ಧಿಯತ್ತ ಸಾಗಲು ಏನು ಕಾರಣ ಎಂಬುದಕ್ಕೆ ಮುಳಿಯ ಜುವೆಲ್ಸ್ನ ಉದಾಹರಣೆ ನೀಡಿದರು. ಬೇರನ್ನು ಗಟ್ಟಿಯಾಗಿಟ್ಟುಕೊಂಡು ಆವಿಷ್ಕಾರಿಕ ಪರಿಕಲ್ಪನೆಯಲ್ಲಿ ಸಾಗಿದರೆ ಯಾವುದೇ ಬಿಸಿನೆಸ್ ಮೇಲೇರಲು ಸಾಧ್ಯ ಎಂದರು. ಲಕ್ಷಾಂತರ ವರ್ಷಗಳಿಂದ ನಾಡಿನ ಹಾಗೂ ಸಕಲ ಜೀವಸಂಕುಲದ ಜೀವನಾಡಿಯಾಗಿರುವ ಕಾವೇರಿ ನದಿಯ ತೀರ್ಥವನ್ನು ತಂದು ಮುಳಿಯ ಜುವೆಲ್ಸ್ನ ನವೀಕೃತ ಮಳಿಗೆಗೆ ಚಾಲನೆ ನೀಡಲಾಗಿದೆ ಎಂದು ಸ್ಮರಿಸಿದ ರಮೇಶ್, ಈ ಮಂಗಳಕರ ಸನ್ನಿವೇಶವನ್ನು ಯಾವತ್ತೂ ಮರೆಯಲಾಗದು ಎಂದರು.
Extended family, S. ಬೆಳೆ ಆಗ ಸಿಲ್ವರಿಯಾ ಇನಾಗ್ರೇಟ್ ಮಾಡಿದ್ವಿ. ಆ ಕ್ಷಣ ಎಷ್ಟು ಚಂದ ಇತ್ತು ಅಂದ್ರೆ, ಅಲ್ಲಿ ಕಾವೇರಿ ಅಮ್ಮನ ಮೂರ್ತಿ ಇತ್ತು. ಅದ್ರ ಮೇಲೆ ನಿಮ್ಮೂರಿನ ತೂಗೋ ಧೂಪ ಇದೆಯಲ್ಲ, ಅದೇನ್ ಕರಿತೀರಿ? ತೂಗ್ ಬೋಳ್ಚ, ಕರೆಕ್ಟ್? ಹಾ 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 ತೂಗ್ ಬೋಳಕ್ಕಿತ್ತು. ಅದನ್ನ ನಾನು ದೀಪ ಹಚ್ತಾ ಇದ್ದೀನಿ. ಆ ಶಂಖದ ಹಿನ್ನೆಲೆ ಇದೆ, ಅದರ ಕೆಳಗೆ ಒಂದು ಕಲಶ. ಆ ಕಲಶದಲ್ಲಿ ನೀರು ತಗೊಂಡು ಅಲ್ಲಿ ಒಂದು ಗಿಡಕ್ಕೆ ನಾನು ಅದನ್ನ ಹಾಕ್ಬೇಕು. ಆ ಥರ ಓಪನ್ ಆಯ್ತು, ಇನಾಗ್ರೇಟ್ ಆಯ್ತು. ಬಟ್ ಇದ್ರಲ್ಲಿ ವಿಶೇಷ ಏನು ಅಂದ್ರೆ, ಆ ನೀರು ಸಾಧಾರಣ ನೀರಲ್ಲ. ಆ ನೀರನ್ನ ಬೆಳಗ್ಗೆ ನಲವತ್ತೈದು ಕಿಲೋಮೀಟರ್ ನಾವೆಲ್ಲ ದೂರ ಹೋಗಿ ತಲ್ಕಾಡಿಗೆ ಹೋಗಿ ಅಲ್ಲಿ ಅಲ್ಲಿಂದ ಒಂದು ಕೊಡ ನೀರನ್ನ ತಂದು, ತಲ್ಕಾವೇರಿಯಿಂದ ಒಂದು ಕೊಡ ನೀರನ್ನ ತಂದು ಆ ನೀರನ್ನ ಇಲ್ಲಿ ಎಲ್ಲ ಕಡೆ ಚಿಮ್ಸಿ ಕೊನೆಗೆ ಸಿಲ್ವರಿಯ ಆ ಥರ ಇನಾಗ್ರೇಟ್ ಮಾಡಿದ್ರು. ಈ ಕ್ಷಣ ಇದೆಯಲ್ಲ ಸರ್, ಒಂದು ಇನಾಗ್ರೇಷನ್ ಹೇಗ್ ಮಾಡಬಹುದು ಅಂತ ಅಂದ್ರೆ, ಅಲ್ಲಿ ತಲ್ಕಾವೇರಿಯಲ್ಲಿ ನಾನು ಆ ನೀರನ್ನ ತಗೋಬೇಕಾಗಿದ್ರೆ ನಾನು ಹೋಗಿದ್ದು ಓಕೆ, ಇದು ಬ್ರ್ಯಾಂಡ್ ಅಂಬಾಸಿಡರು ಮುಳಿಯ, ಅಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೋಗಿದ್ದೀನಿ. ಆದ್ರೆ ಆ ಕ್ಷಣ ನನ್ಗೆ ಅನ್ಸಿದ್ದು, ಇಲ್ಲಿಂದ ಇನ್ನೂರ ತೊಂಬತ್ತು ಕಿಲೋಮೀಟರ್ ಆಚೆ ನಮ್ಮನೆ ನಲ್ಲಿಯಲ್ಲಿ ಬರ್ತಾ ಇರೋದು ಈ ನೀರು ಸರ್. ನಾನು ಬೆಳಗ್ ತಿಂತಿರೋ ಅನ್ನ, ಆ ಅಕ್ಕಿ ಬೇಯ್ತಾ ಇರೋದು ಈ ಕಾವೇರಿಯಲ್ಲಿ ಸರ್. ನೋಡಿ ಎಂತ ಅದ್ಭುತವಾದ ಕ್ಷಣ ನೋಡಿ. ಅಂದ್ರೆ ನೀವು ಸ್ವಲ್ಪ ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಿದ್ರೆ, ನನ್ನ ಜೀವಕ್ಕೆ, ನನ್ನ ಹೆಂಡತಿಯ ಜೀವಕ್ಕೆ, ನನ್ನ ಮಕ್ಕಳ ಜೀವಕ್ಕೆ, ನನ್ನ ನಗರದ ಜೀವಕ್ಕೆ, ಹೊರ ರಾಜ್ಯದ ಜೀವಕ್ಕೆ ಕಾರಣ ಈ ಕಾವೇರಿ ಸರ್.
ನೋಡಿ, ಅದಕ್ಕೆ ಅದನ್ನ ಜೀವನದಿ ಅಂತೀವಿ. ಸುಮ್ಮ ಅಲ್ಲ ಅದು. ಅದು ನಮ್ಮ ಜೀವಗಳು ಮಾತ್ರ ಅಲ್ಲ, ನಮ್ಮ ಹಿಂದೆ ನಮ್ಮ ತಾತ, ಅವರ ಮುತ್ತಾತ, ಲಕ್ಷಾಂತರ ವರ್ಷಗಳಿಂದ ಪ್ರಾಣಿಗಳು, ಪಕ್ಷಿಗಳು, ಮಾನವರು ಎಲ್ರಿಗೂ ಜೀವ ಕೊಟ್ಟಂತ ಕಾವೇರಿ ಅದು. ಅಂತ ಜೀವನದಿ ಅದು. ಈ ಋಣನ ಹೇಗೆ ತೀರ್ಸಕ್ಕಾಗುತ್ತೆ ಹೇಳಿ? ಲಕ್ಷಾಂತರ ವರ್ಷ ಅದರ ಋಣ ಇದು. ಈ ಕಾವೇರಿಯ ಋಣನ ತೀರ್ಸಕ್ ಸಾಧ್ಯನೇ ಇಲ್ಲ. ಗೌರವ ಕೊಡ್ಬೋದು, ಅದನ್ನ ಅದ್ಭುತವಾದ ರೀತಿಯಲ್ಲಿ ಇವತ್ತು ಮಾಡಿದಿರಿ. ಈ ಒಂದು ಕ್ಷಣಕ್ಕಾಗಿ, ಈ ಅನುಭವಕ್ಕಾಗಿ ನಂಗೆ ನಿಜವಾಗ್ಲೂ ಬಹಳ ಬಹಳ ಖುಷಿಯಾಗಿದೆ. ಅದೇನೆ, ಯಾಕಂದ್ರೆ ಕೊನೆಗೆ ಮನಸ್ಸಲ್ಲಿ ಉಳಿಯೋದು ಇಂಥ ಅನುಭವಗಳು ಮಾತ್ರ ಸರ್. ನೆನಪಲ್ಲಿ ಏನು ಉಳಿಯುತ್ತೆ ಹೇಳಿ? ಇಂಥ ಅನುಭವಗಳು ಮಾತ್ರ ಉಳಿಯುತ್ತೆ. ನನ್ನ ಚಿತ್ರದಲ್ಲಿ ಒಂದು ಹಾಡಿತ್ತು, ಏನದು, ಆ ಯಾವ ಚಂದ್ರಮುಖಿ ಪ್ರಾಣಸಖಿಯಲ್ಲಿ ಒಂದು ಹಾಡು, ನೆನಪುಗಳ ಮಾತು ಮಧುರ ಅಂತ. ನೆನಪುಗಳ ಮಾತು ಎಷ್ಟು ಮಧುರ ಅಂದ್ರೆ, ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ, ಅಲ್ಲಿಂದ ನನ್ನ ಮೂಡೇ ಬೇರೆ ತರ ಆಗೋಯ್ತು. ನಾನು ನೆನಪಿಸ್ಕೊಂಡು ನೋಡ್ತೀನಿ ನನ್ನ ಮತ್ತು ನಿಮ್ಮ ಸಂಬಂಧ. ಈಗ ಇವ್ರು ಬಂದ್ರಲ್ಲ ಬೋಪಣ್ಣ ಅವರು, ಅವ್ರು ಹೇಳಿದ್ರು, ಸರ್ ನಮ್ಮ ಮನೆಯಲ್ಲಿ ಕಲರ್ ಟಿವಿ ತೊಗೊಂಬಂದ್ರು ಸರ್, ಫಸ್ಟ್ ಕಂಡಿದ್ದೆ ನಿಮ್ಮ ಮುಖ ಸರ್ ಅಂತ. ಏಳು ಸುತ್ತಿನ ಕೋಟೆಯಲ್ಲಿ ಆ ಥರ ಅಲ್ಲೊಂದು ಸ್ನೇಹ ಬೆಳೆದಿದೆ. ನಮ್ಮ ನಿಮ್ಮ ಈ ಮೂವತ್ತು ವರ್ಷಗಳ ಮೂರುವರೆ ದಶಕಗಳ ಸ್ನೇಹಕ್ಕೆ ಕಾರಣನೇ ಈ ಸಿನಿಮಾ ಕ್ಯಾಮ್ರಾ. ಬಟ್ ನಾನು ಫಸ್ಟ್ ಟೈಮ್ ಆ ಸಿನಿಮಾ ಕ್ಯಾಮ್ರಾನ ಫೇಸ್ ಮಾಡಿದ್ದೆ ನಿಮ್ ಕೊಡಗಲ್ ಸರ್. ಇಲ್ಲಿ ಇಲ್ಲಿ ಹಾರಂಗಿ ಡ್ಯಾಮ್ ಅಲ್ಲಿ ಫಸ್ಟ್ ಟೈಮ್ ನಾನು ಮೂವಿ ಕ್ಯಾಮ್ರಾನ ಫೇಸ್ ಮಾಡಿ ಫಸ್ಟ್ ಶಾಟ್ ಆಗಿದ್ದು ಇಲ್ಲಿ, ಈ ಮಣ್ಣಲ್ಲಿ. ಅದು ನೆನಪಾಯ್ತು. ಆ ಥರ ಎಷ್ಟು ನೆನಪುಗಳು ಈ ಕೊಡಗಿನ ಬಗ್ಗೆನೇ, ಎಂಥ ನೆನಪುಗಳು. ಇಲ್ಲಿ ಶಾಪ ಅಂತ ಫಿಲ್ಮು, ಇಲ್ಲಿ ರಾಜ ಸೀಟು, ಇವತ್ತು ಹಾಡ್ತಿದ್ದ ಓಂಕಾರ ಹಾಡು, ಅದಕ್ಕೆ ಮುಂಚೆ ನಮ್ಮೂರ ಮಂದಾರ ಗುಹೆ ಮಾಡಿದ್ದು, ಅದು ಶೂಟ್ ಮಾಡಿದ್ದಿಲ್ಲೇ ಕುಶಾಲ್ ನಗರ. ಈ ತರ ಈ ರಾಜ ಸೀಟು, ನಿಮ್ಮ ಅಬ್ಬೆ ಫಾಲ್ಸು ಎಲ್ಲ ಕಡೆ ಶೂಟ್ ಮಾಡಿದ್ದೆಲ್ಲ ನೆನಪಾಯ್ತು. ಈಗ ಒಂದು ಇಂಥ ಒಂದು ಕೂರ್ಗಲ್ಲಿ ಈ ತರ ಒಂದು ಬ್ರ್ಯಾಂಡ್ಗೆ, ಈ ತರ ಒಂದು ಶೋರೂಮ್ನ ಓಪನ್ ಮಾಡಕ್ಕೆ ಬಹಳ ಬಹಳ ಪಾಸಿಟಿವ್ ಆಗಿ ನಾನು ನೆನೆಸ್ತಾ ಇದೆ. Mainly
Muliya Jewels managing director Keshava Prasad Muliya ಮಾತನಾಡಿ, ಸಂಸ್ಥೆಯು ಇನ್ನಷ್ಟು ಶಾಖೆಗಳನ್ನು ತೆರೆಯುವ ಹಂಬಲದಲ್ಲಿದೆ ಎಂದರು. ವಜ್ರಾಭರಣದ ಪರಿಶುದ್ಧತೆ ಪತ್ತೆ ಮಾಡುವ ಮೆಷಿನ್ ಅನ್ನು ಇಡೀ ಭಾರತದಲ್ಲೇ ಗ್ರಾಹಕರಿಗಾಗಿ ಮೊಟ್ಟಮೊದಲು ಪರಿಚಯಿಸಲಾಗುತ್ತಿದೆ. ಜೊತೆಗೆ ಚಿನ್ನದ ಕಲಬೆರಕೆಯನ್ನು ಪತ್ತೆ ಮಾಡುವ ಮೆಷಿನ್ ಅಳವಡಿಸಲಾಗಿದೆ ಎಂದು ಅವರು ಹೇಳಿದರು.
ಬಂಧುಗಳೇ, ತಮ್ಮೆಲ್ಲರ ಒಂದು ಸಹಕಾರದಿಂದ ಈ ಒಂದು ಮಳಿಗೆಯ ನಂತರ ಮುಂದೆ ಬೆಂಗಳೂರಿನಲ್ಲಿ ಈಗಾಗಲೇ ಒಂದು ಮಳಿಗೆ ಇದೆ. ಬೆಂಗಳೂರಿನಲ್ಲಿ ಈ ಮಳಿಗೆಯ ನಂತರ ಇನ್ನಷ್ಟು ಮಳಿಗೆಗಳನ್ನ ತೆರೆಯುವ ಮೂಲಕ ಹಾಗೆ ಐವತ್ತು ಮಳಿಗೆಗಳಲ್ಲಿ ಐದು ಸಾವಿರ ಕೋಟಿಯ ಟರ್ನ್ ಓವರನ್ನು ಎರಡು ಸಾವಿರ ಎರಡು ಸಾವಿರದ ಮೂವತ್ತೆರಡನೇ ಇಸವಿಯೊಳಗೆ ತಲುಪಬೇಕಂತ ಹೇಳುವಂತಹ ಒಂದು ಗುರಿಯನ್ನ ತಮ್ಮೆಲ್ಲರ ಆಶೀರ್ವಾದದಿಂದ ಹೊಂದಿದ್ದೇವೆ ಬಂಧುಗಳೇ ಅಂತ ಹೇಳೋದನ್ನ ನನಗೆ ಹೇಳಲಿಕ್ಕೆ ಇಲ್ಲಿ ಬಹಳ ಇಚ್ಛೆ ಸಂತೋಷ ಆಗ್ತಾ ಇದೆ.
ಇವತ್ತು ಈ ಮಳಿಗೆಯಲ್ಲಿ ವಿಶೇಷ ಕೆಲವು ವಿಶೇಷಗಳಿದೆ. ಅದು ಈಗಾಗಲೇ ತಾವು ಪತ್ರಿಕೆಯಲ್ಲಿ ನೋಡಿರ್ಬೋದು. ವಿಶೇಷವಾಗಿ ಡೈಮಂಡ್ನ ಸ್ಕ್ಯಾನಿಂಗ್ ಮಾಡುವಂತಹ ಮೆಷಿನ್, ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ ನೀವು ಅಡ್ವರ್ಟೈಸ್ಮೆಂಟ್ ಕೊಳ್ತಾ ಇರ್ಬೋದು. ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ ಹೇಳಿದ್ರೆ ಅದು ಆರ್ಟಿಫಿಷಿಯಲ್ ಆಗಿ ಕೃತಕವಾಗಿ ಪ್ರ ತಯಾರು ಮಾಡುವಂಥದ್ದು. ಸೇಮ್ ಇಂಗಾಲ ಅಂದರೆ ಕಾರ್ಬನ್ನ ಡೆಪಾಸಿಟ್ನ ಮೂಲಕ ಮಾಡುವಂಥದ್ದು, ಆದರೆ ಅದನ್ನು ಆರ್ಟಿಫಿಷಿಯಲ್ ಆಗಿ ಲ್ಯಾಬಲ್ಲಿ ಮಾಡ್ತದೆ. ಈ ಲ್ಯಾಬ್ ಗ್ರೋನ್ ಡೈಮಂಡ್ ಏನಾಗುತ್ತೆ, ಇವತ್ತು ವ್ಯಾಲ್ಯೂ ಇರ್ಬೋದು, ಆದರೆ ಯಾವುದೇ ಕೃತಕ ವಸ್ತು ತಮಗೆ ಗೊತ್ತಿದ್ದಾಗೆ ದಿವಸ ಹೋದಾಗೆ ವ್ಯಾಲ್ಯೂ ಕಮ್ಮಿ ಆಗ್ತಾ ಹೋಗ್ತದೆ. ಸೊ ನ್ಯಾಚುರಲ್ ಡೈಮಂಡ್ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗ್ತದೆ. ಇತ್ತೀಚಿನ ದಿವಸಗಳಲ್ಲಿ ಎಲ್ಲೋ ಒಂದು ಕಡೆ ಅದು ಸಣ್ಣ ಡೈಮಂಡ್ಸ್ಗಳು ಮ್ಯಾನುಫ್ಯಾಕ್ಚರ್ ಮೊದಲು ಆಗ್ತಿರ್ಲಿಲ್ಲ, ಅದಕ್ಕೆ ಕಾಸ್ಟ್ ಜಾಸ್ತಿ ಆಗ್ತಾ ಇತ್ತು. ಇವತ್ತು ಕಾಸ್ಟನ್ನು ಕಮ್ಮಿ ಮಾಡಿಕೊಂಡು ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದ್ರಿಂದ ನ್ಯಾಚುರಲ್ ಡೈಮಂಡ್ ಜೊತೆ ಮಿಕ್ಸ್ ಆಗುವಂಥ ಸಾಧ್ಯತೆಗಳು ಬಹಳ ಜಾಸ್ತಿ ಇವೆ. ಸೊ ಅದಕ್ಕೋಸ್ಕರ ಫ್ಲೋರೋಸೆನ್ಸನ್ನು ಟೆಸ್ಟ್ ಮಾಡುವಂತಹ ಮೆಷಿನನ್ನು ಬಹಳಷ್ಟು ಯೋಚನೆ ಮಾಡಿ ಕೃಷ್ಣನಾರಾಯಣ ಮುಳಿಯ ವಿಶೇಷ ಅದಕ್ಕೋಸ್ಕರ ಪ್ರಯತ್ನಪಟ್ಟು ಆ ಮೆಷಿನನ್ನು ತರಿಸ್ಕೊಂಡು ಇವತ್ತು ಇಲ್ಲಿ ಮಡಿಕೇರಿಯಲ್ಲಿ ಕೂಡ ನಾವು ಅದನ್ನು ಇನ್ಸ್ಟಾಲ್ ಮಾಡ್ತಾ ಇದ್ದೇವೆ. ಕರ್ನಾಟಕದಲ್ಲಿ ಇದನ್ನು ಗ್ರಾಹಕ ಸ್ನೇಹಿಯಾಗಿ ಗ್ರಾಹಕರಿಗೆ ತೋರಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ ಸಂಸ್ಥೆ ಅದು ಭಾರತದಲ್ಲೇ ಕ ಪ್ರಥಮವಾಗಿ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳೋದನ್ನು ಹೆಮ್ಮೆಯಿಂದ ಹೇಳಿಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಹಾಗೆ ಚಿನ್ನದಲ್ಲಿ ಕೂಡ ಇರಿಡಿಯಂ ಮತ್ತು ರುಥೇನಿಯಂ ಅಂತ ಹೇಳುವಂತಹ ಲೋಕಗಳು, ಲೋಹದ ಧಾತುಗಳು ಧಾತುಗಳು ಕಂಟೆಂಟ್ಸ್, ಇದು ಕಂಟೆಂಟ್ಸ್ ಅಲ್ಲಿ ಇರು ಇರ್ತದೆ. ಸೊ ಇದರಿಂದಾಗಿ ಏನಾಗ್ತದೆ, ಚಿನ್ನದ ತೂಕ ಜಾಸ್ತಿ ತೋರಿಸ್ತದೆ ನಿಮಗೆ. ಆಗ ಏನಾಗ್ತದೆ ಅಂತ ಹೇಳಿ ಹೇಳಿದರೆ ಚಿನ್ನದಲ್ಲಿ ಒಳಗೆ ಮಿಕ್ಸ್ ಆಗ್ತದೆ, ನಾರ್ಮಲ್ ಟೆಸ್ಟಿಂಗಿಗೆ ಕಾಣೋದಿಲ್ಲ. ಸೊ ಈ ಒಂದು ವಿಷಯವನ್ನು ಕೂಡ ಟೆಸ್ಟಿಂಗ್ ಮಾಡುವಂತಹ ಮೆಷಿನನ್ನು ಇಲ್ಲಿ ನಾವು ಸ್ಥಾಪಿಸ್ತಾ ಇದ್ದೇವೆ, ಅನಾವರಣಗೊಳಿಸಿದ್ದೇವೆ. ಸೊ ಅದನ್ನು ಕೂಡ ತಾವುಗಳು ಪ್ರಯೋಜನ ಪಡಬೇಕು, ಆ ಮೂಲಕ ನಮಗಾಗುವಂಥ ನಷ್ಟವನ್ನು ತಪ್ಪಿಸಿಕೊಳ್ಳಬೇಕು ಅಂತೇಳಿ ಹೇಳ್ತಾ ಮುಂದಿನ ದಿವಸಗಳಲ್ಲಿ ನಮ್ಮ ಗುರಿ ಏನಿದೆ ಆ ಗುರಿಯೆಡೆಗೆ ಹೆಜ್ಜೆ ಹಾಕಲಿಕ್ಕೆ ತಾವೆಲ್ಲರೂ ಜೊತೆಗಿರಬೇಕು ಅಂತೇಳಿ ಹೇಳ್ತಾ ವಿಶೇಷವಾಗಿ ರಮೇಶ್ ಅರವಿಂದ್ ಅವರು ಒಂದು ಬ್ರ್ಯಾಂಡ್ ಅಂತೇಳಿದ್ರೆ ಏನು ಅಂತ ಹೇಳಿದ್ರೆ ಬ್ರ್ಯಾಂಡಿಗೊಂದು ವ್ಯಕ್ತಿತ್ವ ಇದೆ. ಆ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅಂತ ಹೇಳಿ ಹೇಳಿದ್ರೆ ಆ ವ್ಯಕ್ತಿತ್ವಕ್ಕೆ ಹತ್ರದ ವ್ಯಕ್ತಿಯನ್ನ ನಾವು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡ್ಕೊಳ್ಬೇಕಾಗ್ತದೆ. ಕ್ರಿಯೇಟಿಂಗ್ ಹ್ಯಾಪಿನೆಸ್ ಅಂತ ಹೇಳೋದನ್ನ ನಾವು ಯೋಚನೆ ಮಾಡಿದೆವು. ಕೃಷ್ಣನಾರಾಯಣ ಮುಳಿಯ ಕ್ರಿಯೇಟಿಂಗ್ ಹ್ಯಾಪಿನೆಸ್ ಅಂತ ಹೇಳೋದನ್ನ ಟ್ಯಾಗ್ಲೈನ್ ಮಾಡುವ ಅಂತ ಹೇಳಿದ್ರು. ಹಾಗೆ ಕ್ರಿಯೇಟಿಂಗ್ ಹ್ಯಾಪಿನೆಸ್ ಅಂತ ಹೇಳೋದನ್ನ ನಾವು ಟ್ಯಾಗ್ಲೈನ್ ಮಾಡ್ಕೊಂಡ್ವಿ. ಸದಾ ಸಂತೋಷದಲ್ಲಿರು ಅಂತ ಹೇಳುವಂಥದ್ದು, ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ ಅಂತ. ಈ ವಿಚಾರವನ್ನ ರಮೇಶ್ ಅರವಿಂದ್ ಅವ್ರ ಹತ್ರ ಹೇಳಿದಾಗ ಅವ್ರು ಅದನ್ನೇ ಫಸ್ಟಿಗೆ ಹೇಳಿದ್ರು. ನಾನು ನಿನ್ನೆ ಭಾಷಣ ಮಾಡಿ ಬಂದೆ, ಏನು ಅಂತ ಹೇಳಿದ್ರೆ ಒಬ್ಬ ಹುಡುಗ ಕೇಳಿದ ಸಂತೋಷದಲ್ಲಿ ಇರುವುದು ಹೇಗೆ ಅಂತ ಕೇಳ್ದ. ಆಗ ನಾನು ಹೇಳಿದೆ, ಸಂತೋಷ ಬೇರೆಲ್ಲೂ ಇಲ್ಲಪ್ಪ, ನಿನ್ನೊಳಗಿದೆ, ನೀನು ಸಂತೋಷದಿಂದ ಇರಬೇಕು, ನಿನ್ನೊಳಗಿಂದ ಅದನ್ನ ನೀನು ತರಿಸ್ಕೋಬೇಕು ಅಂತ. ಸೊ ಹಾಗಾಗಿ ಈಗಾಗಲೇ ನಮ್ಮ ಬಿಗ್ ಬಾಸ್ ಖ್ಯಾತಿಯ ಪ್ರದೀಪ್ ಬಡಕಿಲ್ ಅವರು ಹೇಳಿ.
ಸಂಸ್ಥೆಯ ಇನ್ನೋರ್ವ ವ್ಯವಸ್ಥಾಪಕ ನಿರ್ದೇಶಕ ಕೃಷ್ಣನಾರಾಯಣ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದಕ್ಕೂ ಮುನ್ನ ಮುಳಿಯ ಜುವೆಲ್ಸ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವ ರಮೇಶ್ ಅರವಿಂದ್ ಅವರನ್ನು ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಸಂಸ್ಥೆಯ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ವೇಣು ಶರ್ಮಾ, ವ್ಯವಸ್ಥಾಪಕ ತೀತಮಾಡ ಸೋಮಣ್ಣ, ಕೃಷ್ಣವೇಣಿ ಮುಳಿಯ ಮತ್ತಿತರರು ಹಾಜರಿದ್ದರು.